ಹೇಳ್ತೀರಪ್ಪ, ಮುಂದಕ್ಕೆ ಬರ್ರಿ ಅಂತ ಯಾರು ಹೇಳಲ್ಲ.
ಅದು ಕೊಡು, ಹಾಕ್ರೆ ಅಲ್ಲಿ ಮುಂದಕ್ಕೆ ಹಾಕು.
ಲಾಕ್ ಬಿಡ್ರಿ.
ಆದಂಥ ಬಂಡ ನಟರಾಜಣ್ಣವರು ಇದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಅದೇ ರೀತಿ ನಮ್ಮ ಆ, ಜಿಲ್ ರಾಜ್ಯ ಆ, ಪ್ರಧಾನ ಕಾರ್ಯದರ್ಶಿಗಳು ಆದಂಥ ನಂದೀಶ್ ಅಣ್ಣವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತೀನಿ. ಹಾಗೆ ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷರು, ಶಾಸಕರು ಆದಂಥ ಧೀರಜ್ ಮುನಿರಾಜ್ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತೀನಿ. ಮಾಜಿ ಸಂಸದರಾದಂಥ ಮುನ್ಸಮ್ಮಣ್ಣವರು ಇದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೀನಿ.
ತಿಳಿಸ್ತಾ, ಕಳೆದ ಒಂದು ಎರಡು ಗಂಟೆಗಳ ಕಾಲ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿರವರು ಹಾಗೆ ನಟರಾಜ್ ಅವರು ಮುಖಂಡತ್ವದಲ್ಲಿ ಅನೇಕ ವಿಚಾರಗಳನ್ನು ಸ್ಥಳೀಯ ಹಿಂದಿನ ಶಾಸಕರು ಆಗಿದ್ದಂಥ ವರ್ತೂರ್ ಪ್ರಕಾಶ್ ಅವರು ಹಾಗೂ ಶ್ರೀನಾಥ್ ಅವರು, ಹಾಗೆ ಸಂಸದರಾಗಿದ್ದಂಥ ಹಿಂದೆ ಎಸ್ ಮುನ್ಸ್ವಾಮಿರವರು, ಹೀಗೆ ಈ ಎಲ್ಲ ವಿಚಾರಗಳನ್ನು, ಈ ಸ್ಥಳೀಯವಾದಂಥ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೀರಿ. ಈ ಚರ್ಚೆಯಲ್ಲಿ ಇದರ ಜವಾಬ್ದಾರಿಯನ್ನ, ಈ ಚುನಾವಣೆಯ ಜವಾಬ್ದಾರಿಯನ್ನ ದೊಡ್ಡಬಳ್ಳಾಪುರ ಕ್ಷೇತ್ರದ ಶಾಸಕರಾದ ಧೀರಜ್ ಮುನ್ರಾಜ್ರವರು, ಹಾಗೆ ಅವರ ಒಟ್ಟಿಗೆ ವೈ ಎನ್ ನಾರಾಯಣ ಸ್ವಾಮಿರವರು, ಹಾಗೆ ಮಂಜುನಾಥ್ ಗೌಡರು, ವೆಂಕಟಮುನಿಯಪ್ಪಣ್ಣವರು, ಹಾಗೆ ಈ ಕಡೆಯಿಂದ ಗೋವಿಂದರಾಜಣ್ಣವರು ಮತ್ತೆ ಅನೇಕರು ಈ ವಿಚಾರವನ್ನು ಚರ್ಚೆ ಮಾಡಿದ್ದೀರಿ. ಈ ಚರ್ಚೆಯಲ್ಲಿ ನಾವು ಚರ್ಚೆ ಮಾಡಿರ್ತಕ್ಕಂಥದ್ದು ಮೂಲ ಉದ್ದೇಶ ಕೋಲಾರ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ, ಸಾರಿ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಏನು ಯಾವ ಯಾವ ರೀತಿ ನಾವು ಚುನಾವಣೆಗೆ ಮುಂದುವರಿಸಬೇಕು, ತಯಾರಿಗಳು ಮಾಡಬೇಕು ಅಂತಕ್ಕಂಥ ಚರ್ಚೆ. ನಮ್ಮ ಗುರಿಯಾಗಿರ್ತಕ್ಕಂಥದ್ದು ಈ ಚುನಾವಣೆಯಲ್ಲಿ ನಮಗೆ ಸಂಪೂರ್ಣವಾಗಿ ನಮ್ಮ ಕಾರ್ಯಕರ್ತರ ಚುನಾವಣೆ ಆಗಿರೋದ್ರಿಂದ ಇದನ್ನ ಗೆಲ್ಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಚುನಾವಣೆಯನ್ನ ನಡೆಸಬೇಕು ಅಂತಕ್ಕಂಥ ಚರ್ಚೆ ಮಾಡಿದ್ದೀವಿ. ಇನ್ನು ಇದೊಂದು ಅಂತಿಮಕ್ಕೆ ಬಂದಿಲ್ಲ. ಅಂದ್ರೆ ಈ ಭಾಗದಲ್ಲಿ ನಮ್ಮ ಪ್ರಾಬಲ್ಯತೆ ಜೆ ಡಿ ಎಸ್ ಮತ್ತೆ ನಮ್ಮ ಪಕ್ಷದ ಬಿ ಜೆ ಪಿದು ಪ್ರಾಬಲ್ಯತೆ ಹೆಚ್ಚಿರ್ತಕ್ಕಂಥ ಒಂದು ಪ್ರದೇಶದ ಚುನಾವಣೆ ಆಗಿರೋದ್ರಿಂದ ನಾವು ಇನ್ನೂ ಅಂತಿಮ ತೀರ್ಮಾನವನ್ನ ತಗೊಂಡಿಲ್ಲ. ಇದರಲ್ಲಿ ಅನೇಕ ಅಂಶಗಳನ್ನ ಸ್ಥಳೀಯವಾಗಿ ಯಾವ ವಾರ್ಡ್ನಲ್ಲಿ ಏನೇನು ನಮ್ಮ ಶಕ್ತಿ ಏನಿದೆ ಅಂತಕ್ಕಂಥದ್ದು, ಬಿ ಜೆ ಪಿಯ ಶಕ್ತಿ ಏನಿದೆ, ಜೆ ಡಿ ಎಸ್ ಶಕ್ತಿ ಏನಿದೆ ಅಂತಕ್ಕಂಥ ಅಂಶಗಳನ್ನ ಚರ್ಚೆ ಮಾಡಿದ್ದೀರಿ.
ಅಭ್ಯರ್ಥಿಗಳ ಕುರಿತಂತೆ ಯಾವ ರೀತಿ ಇದನ್ನ ಮುಂದುವರಿಸಿದ್ರೆ ಏನೋ ಕಾಂಗ್ರೆಸ್ ಸರ್ಕಾರ ಇದ್ದು ಎಲ್ಲ ರೀತಿ ರಾಜ್ಯದಲ್ಲಿ ವೈಫಲ್ಯತೆಗಳು ಆಗಿದೆ, ಪ್ರತಿಯೊಂದು ಯೋಜನೆಗಳನ್ನ ಕೊಟ್ಟು ಮತ್ತೆ ಆ ಯೋಜನೆಗಳ ಅಡಿಯಲ್ಲಿ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು ಏನಾಗಿದೆ, ಇದನ್ನ ಗ್ರಾಮದ ಗ್ರಾಮ ಗ್ರಾಮದಲ್ಲೂ ತಗೊಂಡು ಹೋಗ್ಬೇಕಾದಂಥ ಸಂದರ್ಭ ಇರೋದ್ರಿಂದ ನಾವು ಇದನ್ನ ಯಾವ ರೀತಿ ಮುಂದುವರಿಸಿದ್ರೆ ಇದು ಅನುಕೂಲ ಆಗತ್ತೆ ಅಂತಕ್ಕಂಥದ್ದು ಜನರಿಗೆ ನಮ್ಮ ಉದ್ದೇಶ. ನಮ್ಮ ಭಾರತೀಯ ಜನತಾ ಪಕ್ಷಕ್ಕಾಗ್ಬೋದು, ಹಾಗೆ ನಮ್ಮ ಸಮ್ಮಿತ್ರ ಪಕ್ಷ ಆದಂಥ ಜೆ ಡಿ ಎಸ್ಗಾಗ್ಬೋದು, ಇರ್ತಕ್ಕಂಥ ಮೂಲ ಉದ್ದೇಶ ಕೋಲಾರದ ಈ ಭಾಗದಲ್ಲಿ ಸಾರ್ವಜನಿಕರ ಹಿತದಿಂದ ಚುನಾವಣೆ ನಡೆಸಬೇಕು ಅಂತಕ್ಕಂಥದ್ದಾಗಿದೆ. ಅದರಿಂದ ಇದನ್ನ ನಾವು ಈಗ ಬದಲಿಗೆ ನಾವು ಏನಂತ ಆಗಿದೆ, ಇಲ್ಲಿ ಒಂದು ಸ್ಥಳೀಯವಾಗಿ ಜಿಲ್ಲಾಧ್ಯಕ್ಷರುಗಳ ನೇತೃತ್ವದ ಹಾಗೆ ಇಲ್ಲಿನ ಇನ್ನೊಂದು ಅಷ್ಟು ಮುಖಂಡರ ನೇತೃತ್ವದಲ್ಲಿ ಇದನ್ನ ಇವತ್ತು ನಾಳೆ ನಾಳಿದ್ದು ಇನ್ನು ಸಭೆಗಳನ್ನ ಸೇರಿ ಇದು ಯಾವ ರೀತಿ ಚುನಾವಣೆ ನಡೆಸಬೇಕು ಅನ್ನೋವಂಥ ವಿಚಾರಕ್ಕೆ ತೀರ್ಮಾನಗಳು ತಗೋಬೇಕು. ಅಭ್ಯರ್ಥಿಗಳನ್ನ ನಾವು ತೀರ್ಮಾನವೂ ಸಹ ಇವತ್ತು ಯಾವುದೇ ಅಭ್ಯರ್ಥಿದು ತೀರ್ಮಾನ ಆಗಿಲ್ಲ. ಅಭ್ಯರ್ಥಿಗಳು ಹದಿನೇಳು ವಾರ್ಡ್ಗೂ ನಾವು ಹೆಸರುಗಳನ್ನು ಅನೇಕ ಹೆಸರುಗಳು ಮತ್ತು ಪಕ್ಷಗಳ ವಿಚಾರದಲ್ಲಿ ಚರ್ಚೆ ಮಾಡಿದ್ದೀರಿ. ತೀರ್ಮಾನವನ್ನ ಸ್ಥಳೀಯ ನಮ್ಮ ಪಕ್ಷಗಳ ಮುಖಂಡರು, ನಮ್ಮ ಪಕ್ಷದ ಮುಖಂಡರಾದಂಥ ಅಧ್ಯಕ್ಷರಾದಂಥ ಚಲಪತಿ ಅವರು ಮತ್ತು ವರ್ತೂರು ಪ್ರಕಾಶ್ ಅವರು, ಹಾಗೆ ಸ್ನೇಹಿತರು, ಆ ಕಡೆ ಜೆ ಡಿ ಎಸ್ ಇಂದ ಶ್ರೀನಾಥ್ ಅವರು, ಹಾಗೆ ನಟರಾಜ್ ಅವರು, ಹಾಗೆ ಗೋವಿಂದರಾಜಣ್ಣವರು ಈ ಕುಂತು ಚರ್ಚೆ ಮಾಡಿ ಮುಂದಕ್ಕೆ ಬಹುಶಃ ಬಹುಶಃ ಇನ್ನು ಐದನೇ ತಾರೀಕುವರೆಗೂ ನಾಮಿನೇಷನ್ ಇರೋದ್ರಿಂದ ನಾವು ನಮ್ಮ ಗುರಿ ಗೆಲ್ಲಬೇಕು ಅಂತಕ್ಕಂಥ ಇರೋ ಗುರಿ ಇರೋದ್ರಿಂದ ನಾವುಗಳು ಅಂತಿಮ ನಿರ್ಧಾರ ಇನ್ನೂ ಎರಡು ಮೂರು ದಿನಗಳಾಗತ್ತೆ, ನಂತರ ತೀರ್ಮಾನ ಆಗತ್ತೆ ಅಂತಕ್ಕಂಥದ್ದನ್ನು ಮಾತ್ರ ತಮ್ಗೆಲ್ಲರಿಗೂ ತಿಳಿಸ್ತಿದ್ದೀರಿ. ಇನ್ನ ಬೇರೆ ಯಾವುದೇ ವಿಚಾರ ಇಲ್ಲಿ ಚರ್ಚೆ ಇಲ್ಲ ಅಂತಕ್ಕಂಥದ್ದು ತಿಳಿಸಿ ತಮ್ಗೆಲ್ಲರಿಗೂ ವಂದಿಸ್ತಿದ್ದೀರಿ ಸ್ನೇಹಿತರೆ.
ಮೈತ್ರಿ ದೃಢವಾಗಿರ್ತದೆ, ಗಟ್ಟಿಯಾಗಿರ್ತದೆ. ಎಲೆಕ್ಷನ್ ಮೈತ್ರಿ ಒಟ್ಟಿಗೆ ಮಾಡಿ.
ಮೈತ್ರಿ ನೋಡಿ, ನಮ್ಮ ಮಂಜಣ್ಣ ಕೇಳ್ತಿದ್ದಾರೆ ಮೈತ್ರಿ ದೃಢವಾಗಿರ್ತದೆ ಅಂತ. ನಮ್ಮ ರಾಷ್ಟ್ರೀಯ ನಾಯಕತ್ವ ನಿರ್ಧಾರ ಮಾಡಿರ್ತಕ್ಕಂಥ ಮೈತ್ರಿ ಇವತ್ತಿನ ದಿನ ಸ್ಥಳೀಯವಾಗಿ ಅಲ್ಲಿ ಸ್ಥಳೀಯವಾಗಿ ಗೆಲ್ತಕ್ಕಂಥ ವಿಚಾರಕ್ಕೆ ಅನುಕೂಲ ಅನಾನುಕೂಲತೆಗಳನ್ನ ಚರ್ಚಿಸಿ ತೀರ್ಮಾನಗಳಾಗಬೇಕು ಅಂತಕ್ಕಂಥದ್ದಾಗಿದೆ. ಎಲ್ಲಿ ಅನುಕೂಲತೆಗಳು ಹೆಚ್ಚು ಸಮಾಜಕ್ಕೆ ಮತ್ತೆ ಗ್ರಾಮಗಳಿಗೆ ಒಳ್ಳೇದಾಗ್ತಕ್ಕಂಥ ಅನುಕೂಲತೆಗಳಿರ್ತದೋ ಅಲ್ಲಿ ಆ ಮೈತ್ರಿ ಅದೇ ರೀತಿ ಮುಂದುವರಿಸ್ತಕ್ಕಂಥದ್ದು ಅಂತ ಸ್ಥಳೀಕರ ಏನು ಅಭಿಪ್ರಾಯ ಇರುತ್ತೋ ಅದನ್ನು ಮಾತ್ರ ತಗೊಂಡೋಗ್ತಕ್ಕಂಥದ್ದಕ್ಕೆ ನಾವು ಇಲ್ಲಿ ಬಂದಿದ್ದೀರಿ. ಅದನ್ನ ನಮ್ಮ ರಾಜ್ಯದ ವರಿಷ್ಠರಿಗೆ ತಿಳಿಸಿ ಅದ ನಂತರ ತೀರ್ಮಾನಗಳು ಆಗತ್ತೆ. ಎಸ್ ಅಣ್ಣ, ಎಲ್ರಿಗೂ ಧನ್ಯವಾದಗಳಣ್ಣ.
ಸರ್ ಸರ್ ಒಂದು ವೇಮಗಲ್ಲಲ್ಲಿ ಈಗ ಕಾಂಗ್ರೆಸ್ ಕಾಮಗಾರಿಗಳೆಲ್ಲ ಜಾಸ್ತಿ ಕೈಗೊಂಡಿದ್ದಾರೆ, ಇದ್ರ ಬಗ್ಗೆ ನಿಮ್ಮದು ಅದೇನು ವೈಲೇಷನ್ ಆಗುತ್ತೆ ಹೇಗೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸ್ನೇಹಿತರೆ. ರಾಜ್ಯ ಉದ್ದ ಅಗಲಕ್ಕೂ ಕಾಮಗಾರಿಗಳನ್ನ ಬಹುತೇಕ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ ನಾವು ನೀವೆಲ್ಲರೂ ನೋಡ್ತಾ ಇದ್ದೀರಿ.
ಶಂಕುಸ್ಥಾಪನೆ
ಅದಕ್ಕೆ ಉತ್ತರ ತಾವೇ ಬರಿಬೇಕಾಗತ್ತೆ, ಅವ್ರಿಗೆ ಪ್ರಶ್ನೆ ಕೇಳಬೇಕು. ಚುನಾವಣೆ ಬಂದಾಗ ಕಾಮಗಾರಿಗಳು ಎರಡ್ನೂರು ಕೋಟಿ ಪೂಜೆ ಮಾಡ್ತೀರಿ ಅಂತಕ್ಕಂಥದ್ದು, ಎರಡ್ನೂರು ಕೋಟಿನಲ್ಲಿ ಎರಡು ಕೋಟಿ ಕೊಡೋಕ್ ಬಿಲ್ ಕೊಡೋಕ್ಕೂ ಹಣ ಇಲ್ಲದೆ ಇರುವಂತ ಖಜಾನೆ ಕಾಂಗ್ರೆಸ್ಸಿನ ಮಾನ್ಯ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಯವರ ಸರ್ಕಾರದ್ದು. ಎರಡು ಕೋಟಿ ಅಲ್ಲ ಇಪ್ಪತ್ತು ಲಕ್ಷನೂ ಬಿಲ್ ಕೊಡೋಕ್ ಹಣ ಇಲ್ಲದೆ ಇರತಕ್ಕಂಥ ಖಜಾನೆಯಿಂದ ಸುಮ್ಮನೆ ಇದೊಂದು ಚುನಾವಣೆ ಬಂದಿದೆ ಅದಕ್ಕೇನೋ ಹೇಳ್ಬೇಕು ಅಂತ ಬರ್ತಿದ್ದಾರೆ. ಅದಕ್ಕೆ ತಾವೇ ಉತ್ತರ ಬರಿಬಹುದು ಅಂತ ಅನ್ಕೊಂತೀನಿ.
ಹಾಗೇನೆ ಮತ್ತೆ ನಿನ್ನೆ ಒಂದು ಸಮಾಜ ಕಲ್ಯಾಣ ಇಲಾಖೆ ಸಭೆ ಆಗಿದೆ, ಅದರಲ್ಲಿ ಹನ್ನೊಂದು ಸಾವಿರ ಕೋಟಿಯನ್ನು ಇದಕ್ಕೆ ಎಸ್ ಸಿ ಎಸ್ ಸಿ ಅನುದಾನ, ಅದು ಎಸ್ ಸಿ ಎಸ್ ಟಿದು ಎಸ್ ಟಿ ಪಿ, ಅದನ್ನು ಈಗ ಗ್ಯಾರಂಟಿ ಯೋಜನೆಗಳಿಗೆ ಹಸ್ತಾಂತರ ಮಾಡ್ತಿದ್ದಾರೆ ಸ್ಥಳ ಇದು.
ಇನ್ನು ಯಾವ್ಯಾವ ಹಣವನ್ನ ಗ್ಯಾರಂಟಿ ಯೋಜನೆಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದು ಮುಖ್ಯಮಂತ್ರಿ ಅವರು ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ. ಅದು ಎಲ್ಲ ಹಣವನ್ನ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕ ಹಣವು ಬೇರೆ ಬೇರೆ ಯೋಜನೆಗಳಿಗೆ ತಲುಪಬೇಕಾದಂಥ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಪ್ರಯತ್ನಗಳು ಮಾಡಿ ಮಾಡಿರ್ತಕ್ಕಂಥದ್ದಾಗಿದೆ. ಇದನ್ನೇ ಬೇರೆ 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 ಇಲಾಖೆಗಳಲ್ಲಿ ಇರ್ತಕ್ಕಂಥ ಹಣವನ್ನ ಇವತ್ತು ಖಜಾನೆ ದಿವಾಳಿ ಆಗಿದೆ. ದಿವಾಳಿ ಆಗಿರ್ತಕ್ಕಂಥ ಖಜಾನೆಗೆ ಇದು ಈಗ ಚುನಾವಣೆ ಬಂದಿದೆ, ಈ ಚುನಾವಣೆಯಲ್ಲಿ ಹೆಂಗೆ ಅದನ್ನು ಮುಂದುವರಿಸಬೇಕು ಅನ್ನೋದಕ್ಕೆ ಏನೋ ಫ್ರೀ ಕೊಟ್ಟಿದ್ದಾರೆ ಉಚಿತ ಯೋಜನೆಗಳಿಗೆ, ಅದನ್ನ ತಾತ್ಕಾಲಿಕವಾಗಿ ಆ ಒಂದು ತುಂಬತಕ್ಕಂಥದಕ್ಕೆ ಪ್ರಯತ್ನ ಪಡ್ತಕ್ಕಂಥ ಇದು ಯಾವುದನ್ನು ಕಾರ್ಯರೂಪಕ್ಕೆ ಬರ್ತಕ್ಕಂಥ, ನೀವು ಇದಕ್ಕೆ ವಿಟ್ನೆಸ್ ಇದ್ದೀರಿ, ನಾವು ವಿಟ್ನೆಸ್ ಇದ್ದೀರಿ, ಇಡೀ ಇಡೀ ರಾಜ್ಯದ ಆರು ಕೋಟಿ ಜನ ವಿಟ್ನೆಸ್ ಇದ್ದೀರಿ. ಕಾರ್ಯರೂಪಕ್ಕೆ ತರ್ತಕ್ಕಂಥ ಅಭಿವೃದ್ಧಿ ಯಾವುದೂ ರಾಜ್ಯದಲ್ಲಿ ಆಗ್ತಿಲ್ಲ. ರೈತನಿಗೆ ನೀರು ಕೊಡ್ತಕ್ಕಂಥದ್ದಿಲ್ಲ, ಅಥವಾ ರೈತನಿಗೆ ಏನೋ ಈ ಗೊಬ್ಬರ ಕೊಡ್ತಕ್ಕಂಥದ್ದಿಲ್ಲ, ಅಥವಾ ನಾಲ್ಕು ಸಾವಿರ ಅವರ ಖಾತೆಗೆ ಹೋಗ್ಬೇಕಾದೂ ಸರಿಯಾದ ಸಮಯಕ್ಕೆ ಹೋಗ್ತಕ್ಕಂಥದ್ದಿಲ್ಲ.
ರಸಗೊಬ್ಬರ
ಚುನಾವಣೆಗೋಸ್ಕರವಾಗ ಅಥವಾ ವೇದಿಕೆಗಳಲ್ಲಿ ಘೋಷಣೆಗಳು ಮಾಡ್ಕೊಂಡು ಭಾಷಣಗಳು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಬಿಟ್ಟು ಬೇರೆ ಯಾವುದೂ ಇಲ್ಲಿ ನಡೀತಿಲ್ಲ.
ಈ ರಸಗೊಬ್ಬರ ವಿಚಾರವಾಗಿ ಕೇಂದ್ರ ಸರ್ಕಾರ ಅಂತ ಕೈ ತೋರಿಸ್ತಾ ಇದ್ದಾರೆ ಯಾರು, ಚಲುವನಾರಾಯಣ ಸ್ವಾಮಿ. ಈಗ ನೀವು ಹೊಸ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ, ಏನು ಸರ್ ಇದು, ಯಾರ್ದು ತಪ್ಪು?
ನೋಡಿ, ಜಿ ಎಸ್ ಟಿದು ಒಂದು ನಾನು ಉದಾಹರಣೆ ಕೊಡ್ತೀನಿ. ಸಣ್ಣ ವ್ಯಾಪಾರಿಗಳ ಹತ್ರ ಜಿ ಎಸ್ ಟಿ ವಸೂಲಿಗೆ ಕಳೆದ ವಾರದಲ್ಲಿ ನೀವು ನಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ರಾಜ್ಯದಿಂದ ಹೋಗಿ ವಸೂಲಿ ಮಾಡೋದಕ್ಕೆ ಹೋಗಿ ರಾಜ್ಯದಿಂದ ಅವ್ರಿಗೆ ನೋಟಿಸ್ಗಳು ಕೊಟ್ಟು ಜಿ ಎಸ್ ಟಿ ಕಟ್ಟಿ ಅಂತಕ್ಕಂಥದ್ದು ಮಾಡಿದ್ದು ಅಂದ್ರೆ ಸಣ್ಣ ವ್ಯಾಪಾರಸ್ಥರನ್ನೂ ಬಿಡದೆ ಅವ್ರಿಗೂ ಕತ್ತಿಸತಕ್ಕಂಥ ಕಾರ್ಯ ಯೋಜನೆಗೆ ಕೈ ಹಾಕಿದಂಥ ಸರ್ಕಾರ ಇದು. ಬೇರೆ ಬೇರೆ ಹೇಳ್ಕೊಳ್ಳೋದು, ಕೊನೆಗೆ ಆಮೇಲೆ ಎಲ್ಲರೂ ನಾವು ಯಾವಾಗ ಬೀದಿಗಿಳಿತೀರೋ ಅಂತ ಹೆದರಿಕೆ ಬಂದಾಗ ಆವಾಗ ಅದನ್ನ ವಿಡ್ರಾ ಮಾಡ್ತಕ್ಕಂಥದ್ದು ಇದೇ ಸ್ವಾಭಾವಿಕವಾಗಿ ಅವ್ರಿಗೆ ಬಂದ್ಬಿಟ್ಟಿದೆ. ಅವರ ಬಗ್ಗೆ ಜನ ಉತ್ತರ ಈ ಚುನಾವಣೆಯಲ್ಲಿ ಕೊಡ್ತಾರೆ ಅಂತಕ್ಕಂಥದ್ದಿದೆ, ಎಲ್ರಿಗೂ ಗೊತ್ತೂ ಇದೆ. ತಮಗೂ ತಾವೂ ಸಹ ಇದಕ್ಕೆ ಸಹಕಾರ ಕೊಡಬೇಕು. ಮಾಧ್ಯಮದವರು ಯಾವ್ದು ಫ್ಯಾಕ್ಟ್ಸ್ ಇದೆಯೋ, ಯಾವ್ದು ನಿಜಾಂಶಗಳಿದೆಯೋ ಅದನ್ನ ಜನರಿಗೆ ತಲುಪಿಸಿದ್ರೆ ಎಲ್ರಿಗೂ ಅನುಕೂಲ ಆಗತ್ತೆ, ರಾಜ್ಯಕ್ಕೂ ಒಳ್ಳೇದಾಗತ್ತೆ.
ಯಾವ ವಿಚಾರವನ್ನು ಇಟ್ಕೊಂಡು ನೀವು ಚುನಾವಣೆ ಎದುರಿಸ್ತೀರ ಸರ್?
ಧನ್ಯವಾದಗಳಣ್ಣ.
ಜನಗಳ ಮುಂದೆ ಮತ ಕೇಳಕ್ಕೆ ಹೋಗ್ಬೇಕಲ್ವಾ?
ಏನಣ್ಣ,
ಜನಗಳ ಮುಂದೆ ಮತ ಕೇಳಕ್ಕೆ ಹೋಗೋ ಸಂದರ್ಭದಲ್ಲಿ ಯಾವ ವಿಚಾರನ ತೆಗೆದುಕೊಂಡು ಹೋಗ್ತೀರಾ ಅಂತ?
ಜನರ ಹತ್ರ ಅಭಿವೃದ್ಧಿ ಒಂದು ಗ್ರಾಮದಲ್ಲೂ ಒಂದು ಪೈಸಾ ಅಭಿವೃದ್ಧಿ ಇಲ್ಲ. ಉಚಿತ ಯೋಜನೆಗಳನ್ನ ಘೋಷಣೆ ಮಾಡ್ತಾ ತಾಯಂದಿರು ಇವತ್ತು ಬೀದಿಗಳಲ್ಲಿ ಬೈಕೊಂತಿದ್ದಾರೆ. ಯಾರು ಕೇಳಿದ್ರಿ, ನಾವೇನಾದ್ರೂ ಒಕ್ಕಿ ಬೇಡಿದ್ರೆ ಅವ್ರ ಹತ್ರ ನಮ್ಗೆ ಉಚಿತ ಕೊಡಿ ಅಂತಕ್ಕಂಥದ್ದು. ಯಾವುದೇ ಅಭಿವೃದ್ಧಿ ಇಲ್ಲದೆ ಇವತ್ತು ರಾಜ್ಯ ಕಂಪ್ಲೀಟ್ ದಿವಾಳಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿರ್ತಕ್ಕಂಥದ್ದು, ಮತ್ತೆ ಅವ್ರಿಗೆ ಕಿತ್ತಾಡೋದಕ್ಕೆ ಸಮಯವಿಲ್ಲ. ಒಂದು ಉಪಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅಥವಾ ಮುಖ್ಯಮಂತ್ರಿಯವರು ನಾವು ಬಿಟ್ಕೊಡಲ್ಲ ಅಂತ ದಿಲ್ಲಿ ಬೆಳ್ ಬೆಂಗಳೂರಿಂದ ದೆಹಲಿಯಲ್ಲೂ ಹೋಗಿ ಅಲ್ಲಿ ಕಿತ್ತಾಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ ಸ್ನೇಹಿತರೆ. ಹೆಚ್ಚಿಗೆ ಏನು ಜನಕ್ಕೆ ತಿಳಿಸ್ಬೇಕಾಗಿದ್ದಿಲ್ಲ, ಜನ ಉತ್ತರವನ್ನ ಅವರೇ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಒಂದು ವಾರ ಆದ್ಮೇಲೆ ಮಹಿಳೆಯರಿಗೆ ದುಡ್ಡು ಹಾಕ್ತಾರೆ ಇವಾಗ. ಒಂದು ವಾರ ಆದ್ಮೇಲೆ ಗ್ಯಾರಂಟಿ ಗ್ಯಾರಂಟಿ ದುಡ್ಡು ಒಂದು ವಾರ ಆದ್ಮೇಲೆ.
ಈಗ ಚುನಾವಣೆ ಬಂದಾಗ ಗ್ಯಾರಂಟಿ ಹಣವನ್ನು ಸಹ ಕೊನೆಯ ವಾರದಲ್ಲಿ ಅವ್ರ ಖಾತೆಗಳಿಗೆ ಕಳಿಸ್ತಕ್ಕಂಥದ್ದು ಇರುತ್ತೆ.
ಇಲ್ಲ, ವರಮಹಾಲಕ್ಷ್ಮಿ ಹಬ್ಬ ಇದೆ, ಅದಕ್ಕೋಸ್ಕರ.
ಇಲ್ಲ ಸರ್, ಏಳನೇ ತಾರೀಕು ಮತ್ತು ಹದಿನಾಲ್ಕಕ್ಕೆ ಹಾಕ್ತೀರ ಅಂತ ಹೇಳಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಅದನ್ನು ಈಗ ಆಗಿದೆ, ಇದೆಲ್ಲ ವಿಚಾರಗಳು. ಎಸ್ ಅಣ್ಣ, ಧನ್ಯವಾದಗಳು ಅಣ್ಣ.